Welcome to Handigadde ಅಡುಗೆ ಮನೆ ಯೂಟ್ಯೂಬ್ ಚಾನಲ್. ಇವತ್ತಿನ ಸ್ಪೆಷಲ್ ಏನಂದರೆ ನೀರು ದೋಸೆ ಜೊತೆ crab ಗಸಿ. ದೋಸೆ ಮಾಡೋಣ ಬನ್ನಿ. ತಿಂಡಿಯಲ್ಲಿ ಈಸಿ ತಿಂಡಿ ನೀರು ದೋಸೆ. ಮಾಡಲಿಕ್ಕೆ ಗೊತ್ತಿದ್ದರೆ ಟೈಮ್ ಜಾಸ್ತಿ ಬೇಡ ಇದಕ್ಕೆ. ಕರಾವಳಿ ಜನರಿಗೆ ಎಲ್ರಿಗೂ ಗೊತ್ತಿರುತ್ತೆ ನೀರು ದೋಸೆ ಅಂದರೆ. ಈಗ ನಾನು ಟವಕ್ಕೆ ದೋಸೆ ಹಿಟ್ಟನ್ನು ಹಾಕಿ ಒಂದು ಟೂ ಮಿನಿಟ್ ಮುಚ್ಚಿ ಇಡ್ತೇನೆ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಜಾಸ್ತಿ ಇಡೋದು ಬೇಡ, ಅದು ಕರಟಿ ಹೋಗ್ಬೋದು. ನೀರು ದೋಸೆನ ನಾನ್ ವೆಜ್ ಗಸಿ ಜೊತೆನೂ ತಿಂದರೆ ದೋಸೆ ಖಾಲಿಯಾದದ್ದೇ ಗೊತ್ತಾಗೋದಿಲ್ಲ. ಚಟ್ನಿ, ತುಪ್ಪ ಯಾವುದ್ರ ಜೊತೆಗೂ ತಿನ್ಬೋದು, ನಾನ್ ವೆಜ್ಜೇ ಬೇಕಂತ ಏನಿಲ್ಲ. ಮಾತಾಡ್ತಾ ಮಾತಾಡ್ತಾ ನನ್ನ ದೋಸೆನೇ ರೆಡಿಯಾಗೋಯ್ತು. ಹಾಗಾದರೆ ನಿಮ್ಮ ಫೇವ್ರೆಟ್ ದೋಸೆ ಯಾವುದಂತ ಕಮೆಂಟ್ ಮಾಡಿ. ಈಗ ನಾನು crab ಗಸಿ ಮಾಡಲಿಕ್ಕೆ ಸ್ವಲ್ಪ ಕ್ವಾಂಟಿಟಿ ಕ್ರ್ಯಾಬನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಹುರಿದಿಟ್ಟಂಥ ಆರೇಳು ಬ್ಯಾಡಗಿ ಮೆಣಸಿನಕಾಯಿ, ಆರು ಎಸಳು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಚಮಚ ಜೀರಿಗೆ, ಒಂದೂವರೆ ಚಮಚ ಕಾಳುಮೆಣಸು, ಎರಡು ಚಮಚ ಕೊತ್ತಂಬರಿ, ಕಾಲು ಚಮಚ ಮೆಂತ್ಯ, ಇಷ್ಟನ್ನು ಪೇಸ್ಟ್ ಮಾಡಲಿಕ್ಕೆ. ಒಂದು ಈರುಳ್ಳಿನ ಕಟ್ ಮಾಡಿ ಫ್ರೈ ಮಾಡಲಿಕ್ಕೆ ಬೇಕಾಗ್ತದೆ. ರುಬ್ಬಿದಂಥ ಮಸಾಲ ರೆಡಿ ಆಯಿತು. ಈಗ ಅರ್ಧ ತೆಂಗಿನಕಾಯಲ್ಲಿ ಮುಕ್ಕಾಲಂಶ ತುರಿಯನ್ನು ಕಾಯಿ ಹಾಲು ತೆಗಿಲಿಕ್ಕೆ ಉಪಯೋಗಿಸಬೇಕು. ಕಾಲಂಶ ತೆಂಗಿನ ತುರಿಯನ್ನು ಫ್ರೈ ಮಾಡಿ ಹಾಕಲಿಕ್ಕೆ ಇಡಬೇಕು. ಈಗ ಒಂದು ಪಾತ್ರೆಗೆ ಕುಕ್ಕಿಂಗ್ ಆಯಿಲನ್ನು ಹಾಕಿ. ಆಯಿಲ್ ಬಿಸಿ ಆದ ನಂತರ ಆವಾಗಲೇ ಕಟ್ ಮಾಡಿ ಇಟ್ಟಂತಹ ಈರುಳ್ಳಿ, ಒಂದು ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿ. ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಕ್ರ್ಯಾಬನ್ನು ಹಾಕಿ. ಇದನ್ನು ಕುಂದಾಪುರ ಕನ್ನಡದಲ್ಲಿ ಜಾರಿ ಅಂತ ಹೇಳ್ತಾರೆ, ತುಳುವಿನವರು ದೆಂಜಿ ಅಂತ ಕರೀತಾರೆ. ಈಗ ಮಿಕ್ಸ್ ಮಾಡಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಜಾಸ್ತಿ ಇಡಬೇಡಿ, ಇಟ್ಟರೆ ಅಡಿ ಹಿಡಿತದೆ. ಸೆಕೆ ಬರುವ ತನಕ ಮುಚ್ಚಿ ಇಡಿ. ಓಪನ್ ಮಾಡಿದೆ, ಸೆಕೆ ಬರ್ತಾ ಉಂಟು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಜಾಸ್ತಿ ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ, ಅದರಲ್ಲೇ ಉಪ್ಪಿನಂಶ ಇರ್ತದೆ. ಈಗ ಅದಕ್ಕೆ ಅರ್ಧ ಚಮಚ ಆಗುವಷ್ಟು ಹಳದಿ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ. ನಂತರ ಬೇಯಲಿಕ್ಕೆ ಇದಕ್ಕೆ ನೀರು ಕಾಯಲ್ಲಿ ಹಾಕಿ. ದಪ್ಪ ಕಾಯಲ್ಲಿ ಇವಾಗಲೇ ಹಾಕೋದು ಬೇಡ. ನೀರು ಕಾಯಲ್ಲಿ ಯಾಕೆ ಹಾಕೋದಂದರೆ ಇದು ಮು ಬೇಯುವಾಗ ಅಡಿ ಹಿಡಿತದೆ ನೀರಿಲ್ಲ ಅಂದರೆ. ಈಚೆ ಕಡೆ ತೆಂಗಿನಕಾಯಿ ತುರಿಯನ್ನು ಫ್ರೈ ಮಾಡುವ.
ಕ್ರ್ಯಾಬನ್ನು ದಿನದಲ್ಲಿ ಒಮ್ಮೆ ತಿಂದರೆ ಸಾಕು. ಇದು ಕೆಲವ್ರ ಬಾಡಿಗೆ ಇದು ಹೀಟ್ ಆಗ್ತದೆ. ಹೀಟ್ ಆಗದಿದ್ದವರು ಎಷ್ಟು ಸಲ ಬೇಕಾದರೂ ತಿನ್ಬೋದು, ಅದು ಅವರವರ ಖುಷಿ. ಕಾಯಿ ತುರಿ ಇವಾಗ ಫ್ರೈ ಆಗಿದೆ ನೋಡಿ. ಈಗ ಮುಚ್ಚಳವನ್ನು ತೆಗಿತೇನೆ. ಮುಕ್ಕಾಲಂಶ ಬೆಂದಿದೆ ನೋಡಿ. ಈಗ ಇದಕ್ಕೆ ಆವಾಗಲೇ ರುಬ್ಬಿದಂಥ ಮಸಾಲವನ್ನು ಆ್ಯಡ್ ಮಾಡ್ತೇನೆ. ಸರಿಯಾಗಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಖಾರ ಸ್ವಲ್ಪ ಜಾಸ್ತಿ ಹಾಕಬೇಕು, ಯಾಕಂದರೆ ಇದರಲ್ಲಿ ಸಿಹಿ ಅಂಶ ಉಂಟು. ನೆಕ್ಸ್ಟ್ ದಪ್ಪ ಕಾಯಿ ಹಾಲು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ನಾನು ಮೊದಲು ಬೇರೆ ಸ್ಟೈಲಲ್ಲಿ ಮಾಡ್ತಿದ್ದೆ, ಅದು ಯಾವಾಗಲೂ ಸುಕ್ಕ ಟೈಪೇ ಆಗ್ತಿತ್ತು, ಗಸಿ ಆಗ್ತಾ ಇರಲಿಲ್ಲ. ಒಮ್ಮೆ ನನ್ನ ಅಕ್ಕ ಹೇಳಿದರು ಈ ರೆಸಿಪಿನ ಟ್ರೈ ಮಾಡು ಅಂತ, ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಅದನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅನಿಸ್ತು. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಈಗ ಇದಕ್ಕೆ ಹುರಿದಂತಹ ತೆಂಗಿನಕಾಯಿ ತುರಿಯನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿ. ಇನ್ನು ಒಂದೆರಡು ನಿಮಿಷ ಇದನ್ನು ಬೇಯಿಸಿದರೆ ಸಾಕು. ಉಪ್ಪು ಕಮ್ಮಿ ಇದ್ದರೆ ಆ್ಯಡ್ ಮಾಡಿ, ನಾನು ಆವಾಗ ಸ್ವಲ್ಪ ಕಡಿಮೆನೇ ಹಾಕಿದೆ. ಈಗ ನಾನು ಆವಾಗ ಲಿಂಬೆಹಣ್ಣು ಹಾಕಲಿಕ್ಕೆ ಮರ್ತೋಯ್ತು. ಈಗ ಒಂದು ಅರ್ಧ ಲಿಂಬೆಹಣ್ಣಿನ ರಸ ಹಾಕಿ ನೋಡಿ, ರೆಡಿ ಆಯಿತು. ಈಚೆ ಕಡೆ ಹೀರೆಕಾಯಿ ಪಲ್ಯನೂ ಆಗೋಯ್ತು. ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ. ಮಾಡಿದಷ್ಟು ಅಡುಗೆಗೆ ರುಚಿ ಜಾಸ್ತಿ, ನೋಡಿದಷ್ಟು ಮೆದುಳಿಗೆ ಜ್ಞಾನ ಜಾಸ್ತಿ. ನಿಮ್ಮೆಲ್ಲರ ಪ್ರೀತಿಯೇ ನನ್ನ ಆಸ್ತಿ.